ಬಿಗ್ ಫೈಟ್ ವಿಶೇಷ ನಾನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ಸುಧನ್ವ ಅವರೇ, ಈಗ ಕೊಲೆಗೆ ಬಳಸಿದ್ದ ಮಾರಕಾಸ್ತ್ರವನ್ನು ಪೊಲೀಸರಿಗೆ ತೋರಿಸಿದ್ದಾರೆ, ಪೊಲೀಸರು ಪೊಲೀಸರು ಇವರಿಗೆ ತೋರಿಸಿದ್ರು ಅಂತ ಹೇಳಿ ಕೋರ್ಟಲ್ಲಿ ಹೇಳಿಕೆ ಕೊಟ್ಟಿರೋದು, ತಾಯಿಯ ಬಳಿಯಲ್ಲಿ ಪೊಲೀಸರು ಯಾವುದೇ ಮಾರಕಾಸ್ತ್ರಗಳನ್ನು ತೋರಿಸಿಯೇ ಇಲ್ಲ ಅಂತ ಒಂದು ಹೇಳಿಕೆ ಬರುತ್ತಲ್ಲ, ಇದೇನು ಕಥೆ ಇದು? ಇದರಲ್ಲಿ ಮಾರಕಾಸ್ತ್ರ ಅನ್ನೋದು ನಾವು ಗಮನಿಸಿರುವಂತೆ ನಮಗೆ ಇನ್ ಡೀಟೇಲ್ ಆಗಿ ನಮ್ಗೆ ಯಾರೋ ಬಂದು ತೋರಿಸಿಲ್ಲ. ಯಾವುದೋ ಒಂದು ಸಣ್ಣ ಮರದ ರಂಬೆ ಅಥವಾ ಪೊಲೀಸರದ್ದೇ ಲಾಠಿ, ಪೊಲೀಸರೆಲ್ಲದೋ ಯಾವುದೋ ಹಿಂದೆ ಯಾವುದೋ ಬರ್ತ್ಡೇ ಆದಾಗ ಅಲ್ಲೊಂದು ಲಾಠಿ ಕಳೆದೋಗಿತ್ತಂತೆ, ಆ ಲಾಠಿ ಪಟ್ಟಣಗೆರೆ ಶೆಡ್ಡಲ್ಲಿತ್ತು, ಅದರಲ್ಲಿ ಹೊಡೆದಿದ್ದಾರೆ ಅಂತ ಒಂದು ಒಂದು ಹಗ್ಗ, ಪ್ರಾಬಬ್ಲಿ ನೈಲಾನ್ ಹಗ್ಗ ಇರಬೇಕದು, ಈ ಥರದ್ದು. ಇದನ್ನು ಅವ್ರ ತಾಯಿಗೆ ತೋರಿಸಿದ್ದಾರೆ ಅಂತ ನಂಬಣವ, ತೋರಿಸಿಲ್ಲ ಅಂತ ನಂಬಣವ ಇದನ್ನು?
ಸರ್, ನಂಬೋದ್ ಬೇಕಾಗಿಲ್ಲ, ನಮ್ಗ್ ನಂಬೋದ್ ಬೇಕಿಲ್ಲ. ಇವಾಗ ಸಾಕ್ಷಿ ಇವಾಗ ಅವ್ರು ನಾವ್ ನಾನ್ ನೋಡಿಲ್ಲ, ನೀವ್ ನೋಡಿಲ್ಲ, ಹ ತನಿಖಾಧಿಕಾರಿನೂ ನೋಡಿಲ್ಲ ಏನಾಗಿದೆ ಏನು ಅನ್ನೋದು.
ಹ್ಞೂ ಹ್ಞೂ ಓಕೆ ಹ್ಞೂ ಹ್ಞೂ
ಇವಾಗ ಎಕ್ಸಾಂಪಲ್ ಹೇಳ್ತಾ ಇರೋದು, ನಮ್ ಪ್ರಶ್ನೆ ಇತ್ತು, ನೀವು ಆ ಹನ್ನೊಂದನೇ ತಾರೀಕು ಇನ್ಕ್ವೆಸ್ಟ್ ಮಾಜರ್ ಮಾಡ್ಬೇಕಾದ್ರೆ ಬಾಡಿ ತಗೊಳಕ್ ಹೋಗಿದ್ರಾ?
ಹ್ಞೂ ಹ್ಞೂ ಹ್ಞೂ
ಹೌದು.
ಹ್ಞೂ
ಅವತ್ತು ಪೊಲೀಸ್ ಅವ್ರು ನಿಮ್ಗೆ ಹೇಳಿಕೆ ಮಾಡಿದ್ರ? ಹೌದು, ಹೇಳಿಕೆ ಮಾಡಿದೆ.
ಹ್ಞೂ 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 ಹ್ಞೂ
ಇವಾಗ ನಾನು ಓದಿ ಹೇಳಿದ್ನಲ್ಲ, ಹ್ಮ್ ಆ ರೀತಿ ಹೇಳಿಕೆ ಕೊಟ್ರ ಪೊಲೀಸ್ ಅವ್ರಿಗೆ? ಇಲ್ಲ, ನಾನು ಹೇಳಿಕೆನೆ ಕೊಡ್ಲಿಲ್ಲ. ಹ್ಮ್ ಅಲ್ಲೇನ ವೆಪನ್ಸ್ ನಿಮ್ಗೆ ತೋರ್ಸುದ್ರ?
ಓಕೆ
ಹೌದು, ತೋರ್ಸುದ್ರು.
ಹ್ಞೂ
ಹ ಈ ರೀತಿ ಹೇಳಿಕೆನ ಅವ್ರು ಹೇಳಿದ್ದಾರೆ.
ಹ್ಞೂ
ಇವಾಗ ಯಾರ್ ನಂಬೋದು? ಪೊಲೀಸ್ ಅವ್ರು ನಂಬೋದಾ? ಅವರು ಮೃತನಂತ ಅವ್ರಿಗಿಂತ ಆ ಇದರಲ್ಲಿ ನೋವು ಅನುಭವಿಸಿರೋರು ಇನ್ನೊಬ್ರು ಇದಾರ ತಾಯಿಗಿಂತ?
ಕರೆಕ್ಟ್.
ಅವರು ಸುಳ್ಳು ಹೇಳ್ತಾರೆ ಅನ್ನೋಕೆ ನಾವು ಆ ನಮ್ಮ ಇದ್ ಮಾಡ್ಬೋದಾ?
ಹ್ಞೂ ಹ್ಞೂ
ಅಟ್ಲೀಸ್ಟ್ ಬಿಲೀವ್ ಮಾಡ್ಬೋದಾ ಅವ್ರು ಸುಳ್ಳು ಹೇಳ್ತಾ ಇದಾರೆ ಅಂತ? ಏನಕ್ಕೋಸ್ಕರ ಅವ್ರ ಮೇಲೆ ಏನಕ್ಕೋಸ್ಕರ ಇದ್ ಮಾಡ್ತಾ ಇರ್ಬೋದು, ಸುಳ್ಳು ಹೇಳ್ಬೋದು?
ಹ್ಞೂ
ನನ್ ಮಾತ್ ನಂಬೇಡಿ, ತನಿಖಾಧಿಕಾರಿ ನಂಬೇಡಿ, ಹ್ಮ್ ಅವ್ರ ತಾಯಿ ಮಾತು ನಂಬಲ್ಲ ಅಂದ್ರೆ ಇವಾಗ ಅದ್ರ ಮೇಲೆ ಕ್ರಾಸ್ ಎಕ್ಸಾಮಿನ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ.
ಹ್ಞೂ ಓಕೆ ಹ್ಞೂ
ಏನು ಈ ರೀತಿ ಎಲ್ಲ ನಾವ್ ಮಾಡೇ ಇಲ್ಲ, ಈಗ ಹೇಳ್ತಾ ಇದಾರೆ ಅಂತ ಯಾರ್ ನಂಬೋದು?
ಹ್ಞೂ ಅಂದ್ರೆ ಈಗ ನಾನು ನಾನು ನಾನೊಂದು ಪ್ರಶ್ನೆ ಕೇಳ್ತೀನಿ, ಈ ಕ್ರಾಸ್ ಎಕ್ಸಾಮಿನೇಷನ್ ಪ್ರಾಸಿಕ್ಯೂಷನ್ ಅವರೇ ಮಾಡಬೇಕು ಅಂತ ನಿಲ್ಲುವುದು ಯಾವಾಗ ಮತ್ತು ಯಾಕೆ? ಅಂದರೆ ತಾವು ಅಂದ್ಕೊಂಡಿದ್ದ ರೀತಿಯಲ್ಲಿ ಈ ಆರ್ಗ್ಯುಮೆಂಟೋ ಈ ವಿಟ್ನೆಸ್ ಬಾಕ್ಸ್ ಬಾಕ್ಸ್ ಬಂದು ನಿಂತ್ಕೊಳ್ತಾ ಇರೋರು ಅವ್ರ ಕಡೆಯಿಂದ ವಿಷಯ ಗೊತ್ತಾಗದೇ ಇದ್ದಾಗ, ಈಗ ಡಿಫೆನ್ಸ್ದಾಗಲಿ ಪ್ರಾಸಿಕ್ಯೂಷನ್ದಾಗಲಿ ಅಲ್ಟಿಮೇಟ್ ಗೋಲ್ ಏನು ಹೇಳಿ, ಒಂದು ಕಕ್ಷಿದಾರರು ಬಿಟ್ಬಿಡಿ ಅದನ್ನು, ಅದು ಬಿಟ್ಬಿಟ್ರೆ ನ್ಯಾಯಾಲಯಕ್ಕೆ ಸತ್ಯ ಗೊತ್ತಾಗಬೇಕು, ನ್ಯಾಯಾಲಯದಿಂದ ನ್ಯಾಯ ಸಿಗಬೇಕು ಅಂತ ಹೇಳಿ.
ಸರಿ,
ಇದು ಪ್ರಸನ್ನ ಕುಮಾರ್ ಅವರು ಈಗ ಅದೇ ತಾಯಿಯವ್ರನ್ನ ಅವ್ರು ಎನ್ಕ್ವೈರಿ ಮಾಡಿಬಿಟ್ರೆ ನಿಮ್ಗೆ ಯಾಕೆ ಬೇಜಾರು ಇದರಲ್ಲಿ, ನಿಮ್ಗೆ ಯಾಕೆ ವಿರೋಧ ಇದಕ್ಕೆ?
ಹೌದು.
ಮಾಡಲಿ ಬಿಡಿ ಅವರು, ಅವರಿಂದ ಸತ್ಯನೇ ಆಚೆ ಬರಲಿ ಬಿಡಿ.
ಅಲ್ಲ, ನಮ್ದು ವಿರೋಧ ಏನು ಅಂದ್ರೆ ಅವ್ರಿಗೆ ಅವಕಾಶ ಇತ್ತು.
ಹಾಂ ಓಕೆ ಹ್ಞೂ
ಇವಾಗ ಮೊದಲನೇದಾಗಿ ಫಸ್ಟ್ ಬಂದಿದ ತಕ್ಷಣ ಈ ಕೇಸ್ ಬಗ್ಗೆ ನಿಮ್ಗೆ ಏನೇನ್ ಗೊತ್ತು ಅಂದಾಗ ಹೇಳ್ಕೊಂಡು ಹೋಗ್ತಾರೆ ಅವ್ರು.
ಹ್ಞೂ
ಒನ್ ಸಿಕ್ಸ್ಟಿ ಒನ್ ಪ್ರಕಾರನು ಅವ್ರು ತಿಳಿದಿರೋ ಪ್ರಕಾರ ಹೇಳ್ಕೊಂಡು ಹೋಗ್ತಾರೆ.
ಓಕೆ ಹ್ಞೂ
ಅಲ್ಲಿ ವ್ಯತಿರಿಕ್ತವಾಗಿ ಹೇಳಿದಾಗ ಹ ವ್ಯತಿರಿಕ್ತವಾಗಿ ಹೇಳಿದಾಗ ಅಲ್ಲೇ ಕ್ರಾಸ್ ಎಕ್ಸಾಮಿನ್ ಮಾಡಕ್ಕೆ ಅವ್ರಿಗೆ ಅವಕಾಶ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಒಪ್ಕೊಂಡ್ರು, ಇಲ್ಲ ನಮ್ದೇನು ಕ್ರಾಸ್ ಎಕ್ಸಾಮಿನೇಷನ್ ಇಲ್ಲ, ಆ ನಾವು ಡಿಫೆನ್ಸ್ ಅವರು ಅವರು ಹಾಸ್ಟೈಲ್ ಆಗಿಲ್ಲ, ನಮ್ ಕೇಸ್ ಸಪೋರ್ಟ್ ಮಾಡಿದ್ದಾರೆ, ನೀವು ಕ್ರಾಸ್ ಮಾಡಿ ಅಂದ್ರು.
ಓಕೆ.
ಇವಾಗ ಕ್ರಾಸ್ ಮಾಡಿದಾಗ ಎಕ್ಸಾಂಪಲ್ ಸುಮಾರು ಅದರಲ್ಲಿ ಹತ್ತಾರು ವಿಷಯಗಳಿದಾವೆ.
ಹ್ಮ್ ಹ್ಮ್
ಮೊದಲನೇದಾಗಿ ಈ ವಿಷಯಕ್ಕೆ ಬರೋಣ, ಯಾವ್ದು ಆ ನೀವ್ ಹೇಳ್ದಂಗೆ ವೆಪನ್ಸ್ ಬಗ್ಗೆ ಅಂತ ಹೇಳಿದ್ರೆ, ಹ ವೆಪನ್ಸ್ ಇವಾಗ ತೋರಿಸಿದೀನಿ ಅಂತ ನಮ್ಗೆ ಅಡ್ಮಿಷನ್ ಬಂತು, ಅದು ಸತ್ಯ ಅನ್ನೋದು ನಮ್ಮ ಭಾವನೆ ಸತ್ಯ.
ಹ್ಮ್ ಓಕೆ. ಹ್ಮ್
ಯಾಕೆಂದ್ರೆ ಅವ್ರಿಗೆ ಓಪನ್ ಫ್ರೀ ಇದ್ರಲ್ಲಿ ಕೋರ್ಟ್ ಅಲ್ಲಿ ಹೇಳಿದ್ದಾರೆ ವೆಪನ್ಸ್ ನೋಡ್ದೆ ಅಂತ.
ಹ್ಮ್ ಹ್ಮ್
ಇವಾಗ ಕ್ರಾಸ್ ಎಕ್ಸಾಮಿನ್ ಮಾಡಿ ಅವ್ರ ಟ್ಯೂಟರ್ ಅದನ್ನ ನಾವ್ ಏನೇನ್ ಅಡ್ಮಿಷನ್ ತಗೊಂಡಿದ್ದೀರೋ ಹ ಅದನ್ನ ಪ್ಯಾಚ್ ಅಪ್ ಮಾಡಕ್ಕೋಸ್ಕರ, ಇಲ್ಲ ನಾನು ಆ ವೆಪನ್ ಏನ್ ನೋಡಿರ್ಲಿಲ್ಲ, ಅವಾಗೇನೋ ನಾನು ಮರವಲ್ಲಿ ಹೇಳಿದೆ ಮತ್ತೊಂದು ಅಂತ ಹೇಳಿದ್ರೆ ಅಂದ್ರೆ ಏನ್ ಕೋರ್ಟ್ ಮುಂದೆ ಸಾಕ್ಷಿಗಳು ಬಂದಿದ್ಯೋ ಅದನ್ನ ಡೈಲ್ಯೂಟ್ ಮಾಡಕ್ಕೆ, ಹ ಅದನ್ನ ಅಳಸಾಕಕ್ಕೆ, ಅದನ್ನ ಕವರ್ ಅಪ್ ಮಾಡಕ್ಕೆ ಮಾಡ್ತಾ ಇರೋದು ಅನ್ನೋದು ನಮ್ದಷ್ಟೇ.
ಹ್ಮ್ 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 ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡ್ಲಿ, ಕ್ರಾಸ್ ಮಾಡ್ಲಿ. ಇವಾಗ ನಾಳೆ ಎಕ್ಸಾಂಪಲ್ ಯಾರೋ ವಿಟ್ನೆಸ್ ಹಾಸ್ಟೈಲ್ ಆದ್ರು ಇಮಿಡಿಯೇಟ್ ಗೆ ಒಂದ್ ಪ್ರಶ್ನೆ ಅಲ್ಲ ಸಾವಿರ ಪ್ರಶ್ನೆ ಕೇಳಿ, ನಾವು we have no objection, ಏನ್ ಬೇಕೋ ಮಾಡ್ಲಿ.
ಹ್ಮ್ ಹ್ಮ್ ಹ್ಮ್
ಬಟ್ ನಮ್ಮ ಡಿಫೆನ್ಸ್ ಕ್ರಾಸ್ ಎಕ್ಸಾಮಿನೇಷನ್ ಅಲ್ಲಿ ಬಂದಿರುವಂತ ಅಡ್ಮಿಷನ್ ಅನ್ನ ಇವರು ಮತ್ತೆ ಕ್ರಾಸ್ ಎಕ್ಸಾಮಿನ್ ಮಾಡ್ತೀನಿ ಅಂತ ಹೇಳಿ ಅಳ್ಸಾಕೋದು ಇಲ್ಲ ಅನ್ನೋದು ನಮ್ಮ ವಾದ.
ಹ್ಮ್ ಹ್ಮ್ ಇನ್ನೊಂದು ಕಡೆ ಈ ಸಿಮ್ ವಿಚಾರ ಬಂತು ಸುಧನ್ವ ಅವರೇ. ಈಗ ನಮಗೇನೆ ಯಾರೇ ಆಗಲಿ ಸಿಮ್ ಸಿಮ್ ಸಿಮ್ಮು ಮತ್ತು ಮೊಬೈಲ್ದು ಸಿಮ್ ಸಿಮ್ ಓಕೆ.
ಯಾವ್ದು ಸರ್? ಏನು? ಹಾ
ನಮಗೇನೆ ಸಡನ್ನಾಗಿ ಒಂದು ಕಾಲ ಇತ್ತು, ಈಗೆಲ್ಲ ಈ ಕಾಯಿನ್ ಹಾಕ್ಬಿಟ್ಟು ನಂಬರ್ ಡಯಲ್ ಮಾಡಿಬಿಟ್ಟು ನಾವು ಮಾಡಬೇಕಾದ್ರೆ ಸುಮಾರಷ್ಟು ನಂಬರ್ ನಮಗೆ ಒಂಥರ ಭಯಪಟ್ಟ ಥರ ಆಗ್ಬಿಟ್ಟಿತ್ತದು. ಇಲ್ಲೇನು ಕೇಳಿದ್ದಾರೆ, ಸಿಮ್ ಯಾರ್ದು ಗೊತ್ತಿಲ್ಲ ಕಾಕಿ ಮುಂದೆ, ನನಗೆ ಸಿಮ್ ಯಾರ್ದು ಗೊತ್ತಿಲ್ಲ, ರೇಣುಕಾಸ್ವಾಮಿ ಫೋನ್ ನಂಬರ್ ಮಾತ್ರ ಗೊತ್ತು ಅಂತ ಅವ್ರ ತಾಯಿ ಹೇಳಿದ್ದಾರೆ.
ಹ್ಮ್
ಓಕೆ, ಕೋರ್ಟಲ್ಲಿ ನಂಬರ್ ಗೊತ್ತಿಲ್ಲ, ರೇಣುಕಾಸ್ವಾಮಿ ತಂದೆ ಹೆಸರಲ್ಲಿ ಒಂದು ನಂಬರ್ ಇದೆ ಅಂತ ಹೇಳಿದ್ರು ಅಂತ ಬರ್ತಾ ಇದೆಯಲ್ಲ. ಈ ಸಿಮ್ಮು ನಂಬರ್ಗಳು ನಮಗೇನೆ ಯಾರ್ದಾದ್ರೂ ಹೇಳ್ರಪ್ಪ ಅಂದರೆ ಮೊಬೈಲಲ್ಲಿ ಹೋಗ್ತೀವಿ, ಅದರಲ್ಲಿ ಫೋನ್ ಬುಕ್ ಇರುತ್ತಲ್ಲ, ಆ ಬುಕ್ಕಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಬಿಟ್ಟು ಡೈಲ್ ಮಾಡ್ತೀವಿ ನಾವು. ಸಡನ್ನಾಗಿ ಒಂದು ಎರಡು ಮೂರು ನಂಬರ್ ಗೊತ್ತಿರ್ಬೋದೇನೋ ನಮಗೆ. ಸೊ ಹೀಗಿದ್ದಾಗ ಆ ತಾಯಿನ ಕೂರಿಸ್ಕೊಂಡು ಸಿಮ್ಮು ಮೊಬೈಲು ಯಾರ ಹೆಸರಲ್ಲಿತ್ತು ನಿಮ್ಗೆ ಗೊತ್ತಿತ್ತಾ ಅಂತೆಲ್ಲ ಕೇಳಿಬಿಟ್ಟಾಗ ಏನು ಗೊತ್ತಿರ್ಲಿಕ್ಕೆ ಸಾಧ್ಯ ಅಂತ ನನ್ನ ಪ್ರಶ್ನೆ ಸುಧನ್ವ ಅವರೇ.
ನೀವು ನಿಮ್ಗೆ ಗೊತ್ತಿಲ್ಲ ಅಂತ ನೀವ್ ಹೇಳ್ತಾ ಇದ್ದೀರಾ, ಹ್ಮ್ ಅವ್ರು ನನಗ್ ಗೊತ್ತು ಅಂತ ನಂಬರ್ ಹೇಳ್ತಾ ಇದಾರಲ್ಲ, ಅವ್ರು ಹೇಳಿದ್ರು ಓಪನ್ ಕೋರ್ಟ್ ಅಲ್ಲಿ.
ಹ್ಞೂ ಓಕೆ. ಹ್ಞೂ ಹ್ಞೂ ಹ್ಞೂ
ಹ ಅವ್ರು ಗೊತ್ತಿಲ್ಲ ಅಂದಿದ್ರೆ ನಾವೇನ್ ಅದ್ರ ಬಗ್ಗೆ ಪ್ರೋ ಇದ್ ನೆಕ್ಸ್ಟ್ ಇದ್ ಮಾಡ್ತಾ ಇರ್ಲಿಲ್ಲ.
ಗೊತ್ತು ಅಂತ ಹೇಳಿದ್ರು ಅವರು.
ಹ ಗೊತ್ತು ಅಂತ ಹೇಳಿದ್ರು, ಆ ನಂಬರ್ ಕೂಡ ಹೇಳಿದ್ರು,
ಹ್ಮ್ ಪೊಲೀಸರ ಮುಂದೆ ನಾನು ಯಾರ್ದು ಅಂತ ಗೊತ್ತಿಲ್ಲ, ರೇಣುಕಾಸ್ವಾಮಿ ಫೋನ್ ನಂಬರ್ ಹೇಳಿದ್ರು ಅಂತ ಅಷ್ಟೇ ಇದೆ ಅಲ್ಲಿ.
ನಂಬರ್ ಕೂಡ ಕೋರ್ಟ್ ಅಲ್ಲಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ.
ತಂದೆ ಹೆಸರಲ್ಲಿ ಸಿಮ್ ಇರೋದ್ರ ಬಗ್ಗೆ ಮಾತ್ರ ಕೋರ್ಟಲ್ಲಿ ಹೇಳ್ತಾರೆ.
ಇಲ್ಲ ಇಲ್ಲ ನೆಕ್ಸ್ಟ್ ಅಲ್ಲ, ಅದೇನಾಗಿದೆ ನಿನ್ನೆದು ನಿಮ್ಗೆ ನನ್ ಪ್ರಕಾರ ಎಕ್ಸಾಮಿನೇಷನ್ ಇನ್ ಚೀಫ್ ಇವತ್ತಿಂದು ಎಲ್ಲ ಇನ್ನು ಬಂದ ಬಂದಂಗಿಲ್ಲ, ಇನ್ನು ನಮ್ ಕೈ ಕೂಡ ಇವತ್ತಿಂದೆಲ್ಲ ತಲುಪಿಲ್ಲ, ಯಾಕಂದ್ರೆ ಅಪ್ಲೋಡ್ ಮಾಡಿಲ್ಲ.
ಹ್ಮ್ ಓಕೆ. ಹ್ಮ್
ಈ ರೀತಿ ಬಂದಿದೆ. ನಾನಿದ್ದೆ ಓಪನ್ ಕೋರ್ಟ್ ಅಲ್ಲಿ, ನಿನ್ನೆನೂ ಇದ್ದೆ, ಮೊನ್ನೆನೂ ಇದ್ದೆ, ಇವತ್ತು ಇದ್ದೆ.
ಹ್ಮ್ ಹ್ಮ್ ಓಕೆ.
ಹ ಈ ರೀತಿ ಬಂದಿದೆ, ಅದು
ಹ್ಮ್ ಹ್ಮ್
ಬಂದಿದೆ, ನಂಬರ್ ಅನ್ನು ಒಪ್ಕೊಂಡ್ರು, ಅದ್ರ ಬಗ್ಗೆ ಎಲ್ಲ ಕ್ರಾಸ್ ಮಾಡ್ತೀನಿ ಅಂತ ಇವಾಗ ಇವ್ರು ಹೊರಟಿದ್ದಾರೆ.
ಹ್ಮ್ ಓಕೆ.
ಇದನ್ನ ನಾವ್ ಹೇಳೋದು, ತನಿಖೆ ಮಾಡೋದ್ ಮಾಡ್ತೀರಪ್ಪ, ಇಷ್ಟೊಂದು ನಿಮ್ ಪ್ರಕಾರ ಇದು ಬಹಳ ದೊಡ್ಡ ಕೇಸು, ಆ ಡೆಲ್ಲಿಲಿ can bail cancel ಮಾಡಕ್ಕೆ ಸಿದ್ಧಾರ್ಥ್ ಲೂಥ್ರಾ ಅವ್ರನ್ನೆಲ್ಲ ಎಂಗೇಜ್ ಮಾಡ್ತೀರಾ, ಒಳ್ಳೇದು.
ಹ್ಮ್ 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 ಹ್ಮ್
ಇದನ್ನೆಲ್ಲ ಮಾಡೋರು ಇದು ಸಣ್ಣ ಸಣ್ಣ ವಿಷಯಗಳನ್ನ ತನಿಖೆಯಲ್ಲಿ ನೀವು ಕರೆಕ್ಟ್ ಮಾಡ್ಬೇಕಿತ್ತಲ್ಲ, ಒನ್ ಸಿಕ್ಸ್ಟಿ ಒನ್ ರೆಕಾರ್ಡ್ ಮಾಡ್ಬೇಕಿತ್ತಲ್ಲ, ಯಾಕೆ ಮಾಡಿಲ್ಲ?
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಡಿಜಿಟಲ್ ಎವಿಡೆನ್ಸ್, ಯಾರು ಡಿಸ್ಪ್ಯೂಟ್ ಮಾಡಕ್ಕಾಗಲ್ಲ.
ಹ್ಮ್
ಹ್ಮ್ ಮನುಷ್ಯ ಸುಳ್ಳು ಹೇಳ್ಬೋದು, ಡಿಜಿಟಲ್ ಎವಿಡೆನ್ಸ್ ಸುಳ್ಳು ಹೇಳಕ್ ಸಾಧ್ಯನಾ?
ಹ್ಮ್ ಹ್ಮ್
ಈ ಈ ರೀತಿ ಇನ್ನೂ ಬಹಳಷ್ಟಿದೆ.
ಹ್ಮ್
ಹೋಗ್ತಾ ಹೋಗ್ತಾ ಪ್ರಕರಣ ಮುಂದೆ ಹೋಗ್ತಾ ಬಹಳಷ್ಟು ವಿಷಯಗಳು, ಹ ತನಿಖೆಯಲ್ಲಿ ಏನೇನ್ ಲ್ಯಾಪ್ಸಸ್ ಆಗಿದೆ ಏನೇನು ಅನ್ನೋದು ಬಹಳ ಆಚೆ ಬರುತ್ತೆ
ಹ್ಮ್ ಹ್ಮ್ ತನಿಖಾ ಕಾಲದ ಲೋಪದೋಷಗಳು ಕೊಲೆನೇ ಆಗಿಲ್ಲ ಅಂತಂತೂ ಹೇಳಲ್ವಲ್ಲ ಸುಧನ್ವ ಅವರೇ?
ಸರ್. ಇವಾಗ ನಾವು ಅವನು ರೇಣುಕಾಸ್ವಾಮಿ ಸತ್ತಿಲ್ಲ ಅಂತ ಹೇಳಲ್ಲ, ಅವರು ಚಿತ್ರದುರ್ಗದವರು ಅಂತಾನೂ ಹೇಳಲ್ಲ.
ಓಕೆ.
ಹ ಬಟ್ ಅದ್ರ ಮಧ್ಯೆ ಆದಂತ ಘಟನೆಗಳು ಏನೇನಿದೆ, ಎಫ್ I R ಆಗಿ ಅಲ್ಲಿ ಅವರು ಚಿತ್ರದುರ್ಗದಿಂದ ದಿನ ಕಾಣೆ ಆದ್ಮೇಲೆ ಇದಾಗಿರೋದು, ಅದ್ರ ಬಗ್ಗೆ ಬಹಳಷ್ಟು ಇನ್ನೂ ವಿಷಯಗಳಿದಾವೆ, ಬಹಳಷ್ಟು ಇದಾವೆ,
ಹ್ಮ್ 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 ಓಕೆ. ಹ್ಮ್ ಇಲ್ಲಿವರೆಗೇನು ಪೊಲೀಸ್ ನರೇಷನ್ ಬಂದಿದೆ ಆ ಥರ ಇಲ್ಲ ಅಂತ ನೀವು ಹೇಳೋದು, ಪೊಲೀಸರ ನರೇಷನ್ ಪ್ರಕಾರ ಆಗಿಲ್ಲ ಇಲ್ಲಿ ಅಂತ.
ಬಹಳಷ್ಟು ಇದಾವೆ. ಇವಾಗ ಒಂದ್ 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 ಎಕ್ಸಾಂಪಲ್ ಹೇಳ್ತೀನಿ ಕೇಳಿ.
ಓಕೆ.
ಹ್ಮ್ ನಿಮಗೆ ಅವರು ತಾಯಿಯವ್ರನ್ನೇ ಕ್ರಾಸ್ ಎಕ್ಸಾಮಿನ್ ಮಾಡ್ತಾ ಪಾಪ ನೋವಲ್ಲಿ ಇರ್ತಾರೆ, ನಾವು ಕೇಳಬಾರ್ದು, ಬಟ್ ನಮ್ಮ ವೃತ್ತಿ ಹಂಗಿದೆ, ಏನು ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಒಬ್ರು ಬೇರೆ ಆರೋಪಿ ವಕೀಲರು ಹೇಳಿದ್ರು, ನಿಮ್ಗೆ ಈ ಕೇಸ್ ಆದ್ಮೇಲೆ ಹ್ಮ್ ಯಾರನ್ನ ಫಿಲಂ ಆಕ್ಟರ್ಸು ಹ ಬೇರೆಯವರು ಮನೆಗೆ ಬಂದಿದ್ರ ಇಲ್ಲ ಅಂದ್ರು.
ಹ್ಮ್ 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 ಓಕೆ.
ಆನಂತರ ಯಾರನ್ನ ಹಣ ಸಹಾಯ ಮಾಡಿದ್ರ ಅಂದ್ರು, ಇಲ್ಲ ಅಂದ್ರು.
ಹ್ಮ್ ಹ್ಮ್
ಬಟ್ ಸಬ್ಸಿಕ್ವೆಂಟ್ ಆಗಿ ಕೆಲವು ಫೋಟೋಗಳು ತೋರಿಸಿದಾಗ ಹ ಫಿಲಂ ಆಕ್ಟರ್ಸ್ಗಳು ಮನೆಗೆ ಬಂದಿದ್ರು, ಹ ದುಡ್ಡು ಹೋಗಿತ್ತು.
ಹ್ಮ್ ಹ್ಮ್ ಹ್ಮ್
ನಾವೇನು ಬೇರೆ ಅದ್ರ ಬಗ್ಗೆ ಏನು ಅಡ್ವರ್ಸ್ ಇನ್ಫರೆನ್ಸ್ ಡ್ರಾ ಮಾಡ್ತಾ ಇಲ್ಲ, ಹೇಳ್ತಾ ಇರೋದು ಈ ರೀತಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಅವರು ಕೆಲವೊಂದ್ ಸರ್ತಿ ಅವ್ರಿಗೆ ಅದನ್ನ ನಿಜ ಹೇಳ್ಬೋದಿತ್ತು ಫಸ್ಟ್ ಇನ್ಸ್ಟೆನ್ಸ್ ಅಲ್ಲೇ, ಹೌದು ಕೊಟ್ಟಿದ್ದಾರೆ ನಂಗೆ ಈ ರೀತಿ ಬಂದ್ರು ಅಂತ.
ಹ್ಮ್
ಬಟ್ ಫೋಟೋ ಕೊಟ್ಟು ಆ ಫೋಟೋದಲ್ಲಿ ದುಡ್ಡು ಕೊಡ್ತಾ ಇರೋದಿಲ್ಲ, ಆ ರೀತಿ ಸುಮಾರು ಇದಾವೆ,
ಹ್ಮ್ ಓಕೆ.
ಬಹಳಷ್ಟು ವಿಷಯಗಳಿದಾವೆ.
ಹ್ಮ್
ಹಾಗಾಗಿ ಅದನ್ನೆಲ್ಲ ನಾವೇನ್ ಪ್ರೋಬ್ ಮಾಡ್ತಾ ಇದ್ರಿ ಸತ್ಯ ಆಚೆ ಬರ್ಲಿ ಅನ್ನೋದಷ್ಟೇ. ಈ ಇದ್ರಲ್ಲಿ ನಾವು ಸತ್ಯನ್ ಸುಳ್ಳು ಮಾಡ್ಬೇಕಾಗಿಲ್ಲ, ಸುಳ್ಳನ್ ಸತ್ಯ ಮಾಡ್ಬೇಕಾಗಿಲ್ಲ.
ಓಕೆ. ಹ್ಮ್
ಸತ್ಯ ಅದೇನಿದೆ, ಏನು ಒಂದು ಭೂಗತ ಆಗಿದೆ ಸತ್ಯ, ಆ ಸತ್ಯಾನ್ವೇಷಣೆಯಲ್ಲಿ ಆಚೆ ಎಲ್ಲ ತೆಗೆಯುವಂತ ಕೆಲಸ ಅಷ್ಟೇ.
ಹ್ಮ್.